ನಮಗೆ ಒಳ್ಳೆ ಲೀಡ್ ಬರೋಂಥ ಒಂದು ಆರು ಕ್ಷೇತ್ರ. ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಕೆಲಸ ಮಾಡ್ತಾಯಿದ್ದೀವಿ. ಈ ಸತಿ ಕಾಂಗ್ರೆಸ್ ಗೆಲುವು ಇಲ್ಲಿ ಖಚಿತ ಅಂತ ಹೇಳ್ತೀನಿ.
ನಾಮಿನೇಷನ್ ಇನ್ನೇನು ಕೆಲವೇ ದಿನ ಬಾಕಿ ಇದೆ ಸರ್. ಈಗ ಆಲ್ರೆಡಿ ಒಂದು ಸುತ್ತು ಪ್ರಚಾರ ಮಾಡ್ತಾ ಇದ್ದೀರಾ.
ನೋಡ್ತಾ ಇದ್ದೀರಲ್ಲ ನೀವು, ನಾನು ಇಲ್ಲಿ ವಾರ್ಡ್ ಲೆವೆಲ್ಗೆ ಇಳಿದು ಇವಾಗ ಕೃಷ್ಣ ಬೈರೇಗೌಡರು ನಮ್ಮ ಕಮಾಂಡರ್ ಇನ್ ಚೀಫ್. ಅವರು ಆಗಲೇ ಪ್ರತಿ ಒಂದು ವಾರ್ಡ್ನಲ್ಲಿ ಈ ಥರ ಕಾರ್ಯಕ್ರಮಗಳು ಶುರು ಮಾಡಿದ್ದಾರೆ. ವರ್ಕರ್ಸ್ಗೆಲ್ಲ ಹುಮ್ಮಸ್ ತುಂಬಿಸೋಕ್ಕೆ ಅವರು ನಾವು ಭಾಷಣಗಳು ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ನಮ್ಮ ಹೈಲಿ ಮೋಟಿವೇಟೆಡ್ ಕಾಡರ್ ಇದ್ದಾರಲ್ಲ, ಮನೆ ಮನೆಗೆ ಹೋಗಿ ನಮ್ಮ ಪರವಾಗಿ ಪ್ರಚಾರ ಮಾಡಿ ಜನರ ಒಲವು ತಗೊಂಡು ನಮ್ಮ ಎಲೆಕ್ಷನ್ ದಿವಸ ಅವ್ರನ್ನೆಲ್ಲ ನಮ್ಮ ಕಡೆನೇ ಹಾಕಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಹ್ಞೂ
ಸರ್, ನಮ್ಮ ರಾಜೀವ್ ಗೌಡ್ರ ಸ್ಟ್ರೆಂತ್ ಅಂದರೆ ಯಾವುದು ಸರ್?
ರಾಜೇಗೌಡರು ಅಂತಂದರೆ ಕಾಂಗ್ರೆಸ್ ಪಾರ್ಟಿ, ನಮ್ಮ ಪಾರ್ಟಿ ಇತಿಹಾಸ, ಪಾರ್ಟಿ ಕೊಡುಗೆ ಮತ್ತು ನನ್ನ ವೈಯಕ್ತಿಕವಾಗಿ ಏನು ನನ್ನ ಹಿನ್ನೆಲೆ ಏನಿದೆ, ನನ್ನ ಎಜುಕೇಷನ್ ಫೌಂಡೇಶನ್ ಏನಿದೆ, ನಾನು ಬೇರೆ ಬೇರೆ ಥರ ಕೆಲಸ ಹೇಗೆ ಮಾಡಿದ್ದೀನಿ ಆಗಲೇ ಪಾರ್ಲಿಮೆಂಟ್ನಲ್ಲಿ, ಪಾರ್ಟಿಗೋಸ್ಕರ, ಬೆಂಗಳೂರಿಗೋಸ್ಕರ, ಇವನ್ನೆಲ್ಲ ನೀವು ಹೋಲಿಸಿದ್ರೆ ನಿಜವಾಗ್ಲೂ ಈ ಥರ ಕ್ಯಾಂಡಿಡೇಟು ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಸಿಗತ್ತೆ ಅಂತ ನಾನು ಜನ ಎಲ್ಲ ಒಂದು ಅವಕಾಶ ಮಾಡಿಕೊಡ್ತಾರೆ, ಆಯ್ಕೆ ಮಾಡ್ತಾರೆ.
ಬಿಜೆಪಿ ಒಂದು ಹಿಂದುತ್ವ ಅನ್ನೋ ಕಾನ್ಸೆಪ್ಟ್ ಮೇಲೆ ಹೋಗ್ತಿದೆ. ಸೊ ಇದಕ್ಕೆ ತಾವೇನು ಹೇಳ್ತೀರಾ ಸರ್?
ಸಿ, ಇದು ಸೆಕ್ಯುಲರ್ ದೇಶ, ಇದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು. ಇದು ನಾವು ಧರ್ಮದ ಮಾತು ಎತ್ಕೊಳ್ಳೋದು ಅದು ಮನೇಲಿರಲಿ, ಇದು ರಾಜಕೀಯದಲ್ಲಿ ಮಿಕ್ಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಅವೆಲ್ಲ ಮಾಡಿದಾಗೆಲ್ಲ ಇದು ವಯಲೆನ್ಸ್ ಆಗುತ್ತೆ, ಕೋಮು ಕೋಮು ಗಲಭೆಗಳಾಗತ್ತೆ, ಏನೇನೋ ಆಗುತ್ತೆ. ಎಲ್ಲನೂ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು. ನನ್ನ ಧರ್ಮ ಕಾಂಗ್ರೆಸ್ ಪಕ್ಷದ ಧರ್ಮ, ನಮ್ಮ ಸಂವಿಧಾನ. ನಮ್ಮ ಸಂವಿಧಾನ ಏನು ಬರೆದಿದೆ, ಏನು ಹಕ್ಕುಗಳು ಕೊಟ್ಟಿದೆ, ಏನು ಅದರದ್ದು ಅದರಲ್ಲಿ ಒಂದು ಏನು ವಿಷನ್ ಇದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ಕೆಲಸ ಮಾಡಬೇಕು, ಜನರನ್ನೆಲ್ಲ ಒಟ್ಟಿಗೆ ಕೂಡಿಸ್ಬೇಕು ಅಂತ ಹೇಳ್ತೀನಿ.
ಸರ್, ಬಿಜೆಪಿ ಹೇಳ್ತಿದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ತಂದ್ವಿ, ರಾಮ ಮಂದಿರ ನಾವು ನಿರ್ಮಾಣ ಮಾಡಿದ್ವಿ. ಸೊ ಇದೆಲ್ಲ ನೋಡಿದ್ರೆ ನಮಗೆ will get positive points
ಕಾಶ್ಮೀರದಲ್ಲಿ ಒಂದು ಪಾಸಿಟಿವ್ ಸ್ಥಿತಿ ತಂದಿದ್ದೀವಿ ಅಂತ.
ಅಂದ್ಕೊಳ್ಳಿ, ಎಲೆಕ್ಷನ್ ದಿವಸ ಗೊತ್ತಾಗುತ್ತೆ, ರಿಸಲ್ಟ್ಸ್ ಕೌಂಟಿಂಗ್ ದಿವಸ. ಆರ್ಟಿಕಲ್ ತ್ರೀ ಸೆವೆಂಟಿ ಪಾಸ್ ಮಾಡಿದಾಗ ನಾನು ರಾಜ್ಯಸಭೆಯಲ್ಲಿ ಮೆಂಬರ್ ಆಗಿದ್ದೆ. ಇದು ಜಮ್ಮು ಆ್ಯಂಡ್ ಕಾಶ್ಮೀರನ ಡಿವೈಡ್ ಮಾಡಿ ಡೌನ್ಗ್ರೇಡ್ ಮಾಡಿದ್ರು. ಆವಾಗ ಫುಲ್ ಡೈಲಾಗ್ ಹೊಡೆದ್ರು, ಡೆವಲಪ್ಮೆಂಟ್ ಬರುತ್ತೆ, ಇನ್ವೆಸ್ಟ್ಮೆಂಟ್ ಬರುತ್ತೆ ಅಂತ. ನೀವೇ ಸ್ವಲ್ಪ ರಿಸರ್ಚ್ ಮಾಡಿ ನೋಡಿ ಎಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ. ಅಲ್ಲಿ ಲೀಡರ್ಸ್ನೆಲ್ಲ ಒಂದು ವರ್ಷ ಜೈಲ್ನಲ್ಲಿ ಇಟ್ಟಿದ್ರು. ಇಲ್ಲಿವರೆಗೂ ಇಂಟರ್ನೆಟ್ ಶಟ್ ಡೌನ್ ಮಾಡ್ತಾನೇ ಇದ್ದಾರೆ. ಆ ಥರ ಯಾರೂ ಬಂದು ಅಲ್ಲಿ ಇನ್ವೆಸ್ಟ್ ಮಾಡಿಲ್ಲ, ಇವ್ರು ಎಷ್ಟು ಪ ಮಾತಾಡಿದ್ರು. ಸೊ ಆರ್ಟಿಕಲ್ ತ್ರೀ ಸೆವೆಂಟಿಯಿಂದ ಅಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ ಜನಕ್ಕೆ ಏನಾದ್ರು ಉಪಯೋಗ ಬಂದಿದಾ?
peace of mind ಅಂತೇಳಿ.
ಪೀಸ್ ಆಫ್ ಮೈಂಡ್ ಸಿಕ್ಕಿದ್ರೆ ಒಳ್ಳೆಯದು ಅಷ್ಟೇ. ಈಗ ಇದು ದೇವಸ್ಥಾನ ಕಟ್ಟಿದ್ರಿಂದ ಅದೇ ಸ್ವಲ್ಪ ಜನಕ್ಕೆ ಏನೋ ಒಂದು ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಬಿಡಿ, ಬೇರೆಯವ್ರಿಗೆ ನಾವು ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಡ್ಬೇಕು. ಧರ್ಮ ನಿಮ್ಮ ಪ್ರೈವೇಟ್ ಮ್ಯಾಟರು, ಪಬ್ಲಿಕ್ ಮ್ಯಾಟರ್ ಅಲ್ಲ ಅಂತ ನಾವೆಲ್ಲ ಮುಂದೆ ದೇಶದ ಅಭಿವೃದ್ಧಿ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಎಲ್ಲರ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಮಾಡೋಕ್ಕೋಸ್ಕರ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋಕ್ಕೋಸ್ಕರ ನಾವು ಕೆಲಸ ಮಾಡ್ಕೊಂಡು ಬರೋದು. ಇವರು ಬಿ ಜೆ ಪಿನವರು ಅವ್ರ ಅವ್ರದ್ದೇನು ವಿಷನು, ಇವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬೇರೆ ಬೇರೆ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡೋದು, ಅವ್ರನ್ನ ತುಳಿಸ್ ತುಳಿಬೇಕು ಅಂತ ಆ ಒಂದು ಉದ್ದೇಶದಿಂದ ಮುಂದೆ ಬರ್ತಾರೆ. ಆ ಥರ ಯಾರು ಮ ದೇಶನೇ ಮುಂದೆ ಹೋಗೋದಿಲ್ಲ. ದೇಶ ವಿಭಜನೆ ಆಗಿದ್ದು ಇಂಥ ಒಂದು ಮನೋಭಾವನೆಯಿಂದ, ಅಂತ ಒಂದು ವಿಚಾರಧಾರೆಯಿಂದ ನಿಜ ಹೇಳಬೇಕು ಅಂತಂದರೆ. ಸೊ ಅದಕ್ಕೆ ಬಿಟ್ಬಿಡಿ, ನಿಮ್ಮ ಮಕ್ಕಳ ಭವಿಷ್ಯ ಬಗ್ಗೆ ಯೋಚನೆ ಮಾಡಿ. ಸುಮ್ಮನೆ ಅವ್ರನ್ನ ಜಗಳ ಆಡೋಕ್ಕೆ ಬೆಳೆಸ್ತಾ ಇಲ್ಲ, ನಾವು ಚೆನ್ನಾಗಿ ಓದಿಸ್ತಾ ಇರೋದು ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಇರಲಿ ಅಂತ.
ಸರ್, ಕಳೆದ ಬಾರಿ ಶೋಭಕ್ ಅವ್ರು ಆಲ್ರೆಡಿ ಬಿಜೆಪಿ ಭಾರಿ ಅಂತರದಿಂದ ಗೆದ್ದಿತ್ತು. ಈ ಬಾರಿ ಜೆ ಡಿ ಎಸ್ ಕೂಡ ನಮ್ಮ ಮೈತ್ರಿ ಆಗಿಲ್ಲ, ಇನ್ನೂ ಅತಿ ಹೆಚ್ಚಾಗಿ ಗೆಲ್ತೀವಿ ಅಂತ ಒಂದು ಇದು ಹೇಳ್ತಾರೆ.
ಆಯಿತು, ಅದೇ ಭ್ರಮೆ ಇರಲಿ, ನಾನೇನು ಹೇಳಲಿ. ಇವಾಗ ಎಂಟು ಅಸೆಂಬ್ಲಿ ಕ್ಷೇತ್ರಗಳಿವೆ. ಇವಾಗ ನಾವು ಬ್ಯಾಟರಾಯನಪುರದಲ್ಲಿ ಇದ್ದೀವಿ, ಇದು ಕಾಂಗ್ರೆಸ್ ಭದ್ರಕೋಟೆ. ಪಕ್ಕದಲ್ಲಿ ಹೆಬ್ಬಾಳ ಕಾಂಗ್ರೆಸ್ ಭದ್ರಕೋಟೆ, ಇದು ಪುಲಕೇಶಿ ನಗರ ಇನ್ನೂ ದೊಡ್ಡ ಭದ್ರಕೋಟೆ, ದಾಸರಹಳ್ಳಿ ಈ ಕಡೆ ಭಾಗ, ಅಲ್ಲಿ ಮಂಜುನಾಥ್ ಅವರು ಮಾಜಿ ಜೆ ಡಿ ಎಸ್ ಶಾಸಕರು ವಾಪಸ್ ಬಂದಿದ್ದಾರೆ. ಸೊ ಅಲ್ಲಿ ಬಿ ಜೆ ಪಿನ ಈಸಿಯಾಗಿ ನಮಗೆ ಅವ್ರನ್ನ ಸೋಲಿಸ್ಬೋದು. ಯಶವಂತಪುರದಲ್ಲಿ ನೀವೆಲ್ಲ ಹೇಳ್ತಾ ಇದ್ದೀರಾ ಸೋಮಶೇಖರ್ ಅವರು ನಮಗೆ ಮಾಡ್ತಾರೆ ಅಂತ, ಅದು ಒಂದು ದೊಡ್ಡ ಕ್ಷೇತ್ರ. ಕೆ ಆರ್ ಪುರದಲ್ಲಿ ನಾವು ರಿಪೇರಿ ಮಾಡಿದ್ದೀವಿ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ಈ ಥರ ಆಗಲೇ ನಾನು ಆರು ಕ್ಷೇತ್ರಗಳ ಬಗ್ಗೆ ಹೇಳಿದ್ದೀನಿ. ನಮಗೆ ಒಳ್ಳೆ ಲೀಡ್ ಬರೋಂಥ ಒಂದು ಆರು ಕ್ಷೇತ್ರ. ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಕೆಲಸ ಮಾಡ್ತಾಯಿದ್ದೀವಿ. ಮಲ್ಲೇಶ್ವರದಲ್ಲಿ ನಾನು ಬೆಳೆದಿದ್ದು, ಶಾಲೆಗೆ ಹೋಗಿದ್ದು ಮಲ್ಲೇಶ್ವರದಲ್ಲಿ. ಸೊ ಅಲ್ಲೂ ಭಾಳ ಜನ ನಮ್ಮಂಥ ಕ್ಯಾಂಡಿಡೇಟ್ ನೋಡಿದ್ರೆ ಮೆಚ್ತಾರೆ ಅಂತ ನನ್ನ ಭಾವನೆ. ಸೊ ಇವೆಲ್ಲ ನೋಡಿದಾಗ and B J P candidate track record ನೋಡಿದಾಗ ಈ ಸತಿ ಕಾಂಗ್ರೆಸ್ ಗೆಲುವು ಇಲ್ಲಿ ಖಚಿತ ಅಂತ ಹೇಳ್ತೀನಿ. ಮಾರ್ಜಿನ್ ಬಗ್ಗೆ ಮಾತನಾಡೋಣ.